ಸಿದ್ದರಾಮಯ್ಯ ಅವರು ದೇವರಾಜ ಅರಸು ನಂತರ ಈ ನಾಡು ಕಂಡ ಅಪ್ರತಿಮ ಮಾನವೀಯ ರಾಜಕಾರಣಿ. ಜನತಾ ಪರಿವಾರದಿಂದ ಕಾಂಗ್ರೆಸ್ ಅನ್ನೋ ಸಾಫ್ಟ್ ಮನುವಾದಿ ಪಕ್ಷ ಸೇರಿಕೊಂಡ್ರು ಅದರ ರೋಗವನ್ನ ಕಿಂಚಿತ್ತೂ ಅಂಟಿಸಿಕೊಳ್ಳದೆ ಅಪರೂಪದ ಕಾಂಗ್ರೆಸ್ಸಿಗನಾಗಿ ರೂಪಾಂತರವಾದ ಗಟ್ಟಿಗ ಅಂತಲೇ ಹೇಳ್ಬೋದು. ಬೆಂಗಳೂರನ್ನ ಸಿಂಗಾಪುರ ಮಾಡ್ತೇನೆಂದು ಅಧಿಕಾರಕ್ಕೆ ಬಂದ ಎಸ್ ಎಂ ಕೃಷ್ಣ ಅವರಿಂದ ಕರ್ನಾಟಕ ಕಾಂಗ್ರೆಸ್ ನಾಲ್ಕೈದು ಭಾಗಗಳಾಗಿ ಒಡೆದು ಹೋಗಿತ್ತು. ಅದರ ಲಾಭ ಪಡ್ಕೊಂಡ ಬಿಜೆಪಿ ತನ್ನ ಬೆರಳೆಣಿಕೆ ಸಂಖ್ಯೆಯಲ್ಲಿದ್ದ ಶಾಸಕರ ಸಂಖ್ಯೆಯನ್ನ ದ್ವಿಗುಣಗೊಳಿಸುತ್ತಾ ಸಾಗಿತ್ತು. ಎಸ್ ಎಂ ಕೃಷ್ಣ ಅವರ ದರ್ಪದಿಂದಲೇ ಕಂಬಾಲಪಲ್ಲಿ ಹತ್ಯಾಕಾಂಡವು ನಡೆಯಿತು ಅನ್ನೋ ಅನೇಕ ಆರೋಪಗಳು ಕೇಳಿಬಂದವು. ಯಾಕಂದ್ರೆ ಅಲ್ಲಿವರೆಗೆ ಸೌಮ್ಯವಾಗಿದ್ದಂತೆ ಕಾಣಿಸುತ್ತಿದ್ದ ಒಕ್ಕಲಿಗ ಮತ್ತು ರೆಡ್ಡಿಗಳು ಎಸ್ ಎಂ ಕೃಷ್ಣ ಅವರ ಅಧಿಕಾರಾವಧಿಯಲ್ಲಿ ಚಿಗಿತುಕೊಂಡು ಬಲಿತುಕೊಂಡು ಆಟಾಟೋಪಗಳನ್ನ ನಡೆಸಲು ಶುರುವಿಟ್ಟರು. ಬಳ್ಳಾರಿ, ಕನಕಪುರ ಮುಂತಾದ ಕಡೆಗಳಲ್ಲಿ ಗಣಿಗಾರಿಕೆಯ ಮೂಲಕ ಒಕ್ಕಲಿಗ ಜಾತಿಯ ಪ್ರಭಾವಿಗಳು ಬಲಾಢ್ಯರಾದರು. ದಲಿತರ ಸಾವು ನೋವುಗಳನ್ನ ಕೇಳುವವರು ಇಲ್ಲದಂತಾಗಿತ್ತು. ಕನಕಪುರದಲ್ಲಾದ ದಲಿತ ಚಳುವಳಿಯನ್ನ ಹತ್ತಿಕ್ಕಲಾಯಿತು. ಹೋರಾಟ ಮಾಡ್ತಿದ್ದ ಅನೇಕರ ಮೇಲೆ ನಾನಾ ರೀತಿಯ ಕೇಸುಗಳು ಬಿದ್ದವು. ದಲಿತ ಹೋರಾಟಗಾರರು ಐದಾರು ವರ್ಷಗಳ ಕಾಲ ಊರು ಬಿಟ್ಟು ತಲೆಮರೆಸಿಕೊಳ್ಳುವ ದುಸ್ಥಿತಿಯು ಎದುರಾಗಿತ್ತು. ಇಂಥ ಅದೆಷ್ಟೋ ಘಟನೆಗಳು ಕಾರಣದಿಂದ ಕಾಂಗ್ರೆಸ್ ದಲಿತರ ವಿರೋಧಿ ಅನ್ನೋ ಹಣೆಪಟ್ಟಿಯನ್ನ ಕಟ್ಟಿಕೊಳ್ಳುತ್ತಿದ್ದ ಸಮಯದಲ್ಲೇ ಅದಕ್ಕಾಗುತ್ತಿದ್ದ ಡ್ಯಾಮೇಜ್ ಕಂಟ್ರೋಲ್ ಮಾಡುವ ಒಬ್ಬೇ ಒಬ್ಬ ಸರ್ಜನ್ನ ಅತ್ಯಗತ್ಯತೆ ಕಾಂಗ್ರೆಸ್ಗಿತ್ತು. ಆಗ ಕೈ ಕಮಾಂಡಿನ ಕಣ್ಣಿಗೆ ಬಿದ್ದವರೇ ಸಿದ್ದು. ಹೌದು, ಜನತಾದಳದಲ್ಲಿ ಪ್ರಬಲವಾಗಿ ಬೆಳೀತಿದ್ದ ದೇವೇಗೌಡರ ಪ್ರಭಾವಳಿಯಲ್ಲಿ ತಾನು ಇಲ್ಲವಾಗುತ್ತೇನೆಂಬ ಅರಿವು ಮೂಡಿಸಿಕೊಂಡಿದ್ದ ಸಿದ್ದರಾಮಯ್ಯ ಒಂದು ಕಾಲನ್ನ ಹೊರಗಿಟ್ಟೇ ನಡೀತಿದ್ರು. ರಾಜ್ಯದ ಅನೇಕ ಬರಹಗಾರರ, ಬುದ್ಧಿಜೀವಿ ಸಾಹಿತಿಗಳ ಒಡನಾಟದಿಂದ ಲೋಹಿಯಾ, ಗಾಂಧಿ, ಶಾಂತವೇರಿ ಗೋಪಾಲಗೌಡರ ರಾಜಕೀಯ ಪಟ್ಟುಗಳನ್ನ, ರಾಜಕೀಯ ಸಿದ್ಧಾಂತಗಳನ್ನ ಕರಗತ ಮಾಡಿಕೊಂಡಿದ್ದ ಸಿದ್ದು ದೇವೇಗೌಡರಿಗೆ ಅಕ್ಷರಶಃ ನುಂಗಲಾರದ ತುತ್ತು. ಈ ತುತ್ತನ್ನೇ ಅನಾಮತ್ತಾಗಿ ಕಾಂಗ್ರೆಸ್ನ ಬಾಯಿಗೆ ಹಾಕಿಬಿಟ್ರೆ ಒಂದಷ್ಟು ಡ್ಯಾಮೇಜ್ ಕಂಟ್ರೋಲ್ ಆಗೋದಷ್ಟೇ ಅಲ್ಲದೆ ಒಕ್ಕಲಿಗರಷ್ಟೇ ಪ್ರಭಾವಿ ಜಾತಿಯಾದ ಕುರುಬರನ್ನ ಕಾಂಗ್ರೆಸ್ಗೆ ಸೆಳೆಯಬಹುದು ಅನ್ನೋ ಲೆಕ್ಕಾಚಾರಗಳು ಮೂಡತೊಡಗಿತು. ಅದೇ ವೇಳೆಗೆ ಹಿರಿಯ ವಕೀಲ ಮತ್ತು ಲೇಖಕ ದ್ವಾರಕನಾಥ್ ಮತ್ತು ಅವರ ಒಡನಾಡಿಗಳು ಅಹಿಂದ ಚಳುವಳಿಯನ್ನ ಕಟ್ಟಲು ಅದನ್ನು ಕರ್ನಾಟಕದಲ್ಲಿ ರಾಜಕೀಯದ ಪ್ರಮುಖ ನಿರ್ಣಾಯಕ ಶಕ್ತಿಯಾಗಿ ಬೆಳೆಸಬೇಕೆಂದು ಹಂಬಲಿಸುತ್ತಿದ್ದರು. ಇದನ್ನೆಲ್ಲ ಗಮನಿಸುತ್ತಿದ್ದ ಸಿದ್ದರಾಮಯ್ಯ ಜೆಡಿಎಸ್ನಿಂದ ಹೊರಗೆ ಬರುವ ಸುವರ್ಣ ಅವಕಾಶಕ್ಕಾಗಿ ಕಾಯ್ತಿದ್ರು. ಅಹಿಂದ ಚಳುವಳಿಯ ಮುಖಂಡರು ಅದರ ಉದ್ಘಾಟನೆಗೆ ಒಳ್ಳೆಯ ವ್ಯಕ್ತಿಗಾಗಿ ತಲಾಶ್ ನಡೆಸುತ್ತಿದ್ದಾಗ ಸಿದ್ದರಾಮಯ್ಯ ಬಹಳ ಸುಲಭವಾಗಿ ಹತ್ತಿರವಾದರು. ಯಾವುದೇ ಕಾರಣಕ್ಕೂ ಅಹಿಂದ ಚಳುವಳಿಯಲ್ಲಿ ಭಾಗವಹಿಸಬಾರದು ಅನ್ನೋ ದೇವೇಗೌಡರ ಕಟ್ಟಪ್ಪಣೆಯನ್ನು ಮೀರಿ ಸಿದ್ದರಾಮಯ್ಯ ಅಹಿಂದವನ್ನ ಉದ್ಘಾಟಿಸಿ ಅದ್ಭುತ ಭಾಷಣವನ್ನ ಮಾಡಿದರು. ಅದು ಅವರಿಗೆ ಬಹಳ ಹೆಸರು ತಂದುಕೊಟ್ಟು ಕುರುಬರ ಪ್ರಶ್ನಾತೀತ ನಾಯಕ ಅನ್ನೋ ಪಟ್ಟವನ್ನೂ ಕೊಟ್ಟು ಬಿಟ್ಟಿತು. ದೇವೇಗೌಡರ ಪ್ರತಿಷ್ಠೆಗೆ ಕುತ್ತು ಬಂತೆಂದು ಭಾವಿಸಿ ಸಿದ್ದರಾಮಯ್ಯ ಅವರನ್ನ ಪಕ್ಷದಿಂದ ಉಚ್ಚಾಟಿಸಿಬಿಟ್ರು. ಅಲ್ಲಿಂದ ಸಿದ್ದರಾಮಯ್ಯ ತಿರುಗಿ ನೋಡ್ಲೇ ಇಲ್ಲ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತಾರಲ್ಲ ಹಾಗೆ ಕಾಂಗ್ರೆಸ್ಸಿಗೆ ಜಾತ್ಯತೀತತೆಯ ವಿಟಮಿನ್ ಕಡಿಮೆ ಆಗ್ತಿದ್ದಂತೆ ಸಿದ್ದರಾಮಯ್ಯ ಅನ್ನೋ ಔಷಧಿ ದಕ್ಕಿಬಿಟ್ಟಿತು. ಅಹಿಂದ ಚಳುವಳಿಯ ಮೂಲ ಬೇರಾದ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಅನ್ನೋ ತತ್ವ ಸ್ವಲ್ಪ ಹೆಚ್ಚಾಗಿ ಅವರ ತಲೆಯನ್ನ, ಹೃದಯವನ್ನೂ ಹೊಕ್ಕಿಬಿಟ್ಟಿತ್ತು. ಈ ಅಹಿಂದ ಪ್ರಭಾವದಿಂದ ಸಿದ್ದರಾಮಯ್ಯ ಕೇವಲ ಕುರುಬರ ನಾಯಕ ಅನ್ನೋ ಕರ್ಣ ಕವಚವನ್ನ ಕಳಚಿಕೊಂಡಂತೆ ಕಾಣ್ತಿದ್ರು.
ಅವರು ದಲಿತರು, ಶೋಷಿತರು, ಅಲ್ಪಸಂಖ್ಯಾತರ ವಿಷಯಗಳನ್ನ ಅಡ್ರೆಸ್ ಮಾಡಲು ಶುರುವಿಟ್ಟರು. ಎಲ್ಲ ಶೋಷಿತ ಮತ್ತು ಹಿಂದುಳಿದ ಜಾತಿಗಳಿಗೆ ಸಿದ್ದರಾಮಯ್ಯ ಅವರ ಮಾತುಗಳು, ರಾಜಕೀಯ ನಡೆಗಳು ಹತ್ತಿರವಾಗ್ತಿತ್ತು. ಇದು ಕಾಂಗ್ರೆಸ್ಗೆ ದೊಡ್ಡ ಲಾಭವನ್ನೇ ತಂದುಕೊಟ್ಟಿತ್ತು. ಅಧಿಕಾರದ ಮದದಲ್ಲಿ ಆಡಿದ್ದೇ ಆಟವೆಂದು ಆಡುತ್ತಿದ್ದ ಎಸ್ ಎಂ ಕೃಷ್ಣ ಅವರು ಮಾಡಿದ್ದ ಡ್ಯಾಮೇಜ್ ಅನ್ನ ಸಿದ್ದರಾಮಯ್ಯ ತಣ್ಣಗೆ ರಿಪೇರಿ ಮಾಡಿಬಿಟ್ಟಿದ್ರು. ಇಂಥದ್ದೊಂದು ಜರುಗುತ್ತದೆ ಎಂದು ಮೊದಲೇ ಅರಿತಿದ್ದ ಕೈ ಕಮಾಂಡ್ ಸೋನಿಯಾ ಗಾಂಧಿ ಅವರು ಎಸ್ ಎಂ ಕೃಷ್ಣ ಅವರನ್ನ ರಾಜ್ಯ ರಾಜಕಾರಣಕ್ಕೆ ಮುಕ್ತಿ ಕೊಡಿಸಿ ರಾಷ್ಟ್ರ ರಾಜಕಾರಣಕ್ಕೆ ಎಳೆದುಕೊಂಡರು. ಅಲ್ಲಿಗೆ ದಲಿತ ವಿರೋಧಿಯಾಗಿ ಮೆರೆಯುತ್ತಿದ್ದ ಕೆಲವು ಒಕ್ಕಲಿಗ ಪ್ರಭಾವಿಗಳ ಕೈಕಾಲು ಕಟ್ಟಿದಂತಾಯಿತು. ಇದರಿಂದ ಮುಂದಿನ ಚುನಾವಣೆಯಲ್ಲಿ ಜಾದು ಆಯಿತು ನೋಡಿ. ಹೌದು, ಎಸ್ ಎಂ ಕೃಷ್ಣ ಮಾಡಿರುವ ಅಧ್ವಾನದಿಂದ ಕಾಂಗ್ರೆಸ್ ನಿಶ್ಚಿತವಾಗಿ ಮಣ್ಣು ಮುಕ್ಕುತ್ತದೆ ಅಂತಲೇ ಎಲ್ಲರೂ ಭಾವಿಸಿ ದೇವೇಗೌಡರ ಜೆಡಿಎಸ್ ಪಕ್ಷಕ್ಕೆ ಬಾಗಿಲು ತೆಗೆದುಕೊಂಡು ಕುಳಿತಿರುವ ಹೊತ್ತಿಗೆ ಸಿದ್ದರಾಮಯ್ಯ ಕಾಂಗ್ರೆಸ್ ಅನ್ನ ಅಧಿಕಾರದ ಹತ್ತಿರಕ್ಕೆ ತಂದು ನಿಲ್ಲಿಸಿದ್ರು. ಅಂದರೆ ಬಹುಮತವಿಲ್ಲದಿದ್ರು ಯಾವುದಾದರೂ ಪಕ್ಷದ ಬೆಂಬಲದಿಂದ ಅಧಿಕಾರ ಪಡೆಯಬಹುದೆಂಬ ಆಪ್ಷನ್ಗೆ ಕಾಂಗ್ರೆಸ್ ಅನ್ನ ನಿಲ್ಲಿಸಿದರ ಹಿಂದೆ ಸಿದ್ದರಾಮಯ್ಯ ಅವರ ಚಾಣಾಕ್ಷ ನಡೆಯೇ ಕಾರಣವಾಗಿತ್ತು. ಎಸ್ ಎಂ ಕೃಷ್ಣ ಅವರ ಆಡಳಿತದ ಸ್ಯಾಂಪಲ್ ಹೇಗಿತ್ತಂದ್ರೆ, ಮೊದಲು ನಾಲ್ಕೈದು ಸೀಟುಗಳಿಗೆ ತೃಪ್ತಿ ಹೊಂದಿ ಸದನದ ಮೂಲೆಯಲ್ಲಿ ಕುರ್ಚಿ ಹಾಕಿಸಿಕೊಳ್ಳುತ್ತಿದ್ದ ಕೋಮುವಾದಿ ಬಿಜೆಪಿಯು ಪ್ರತಿಪಕ್ಷದ ಸ್ಥಾನದಲ್ಲಿ ಕುಳಿತುಕೊಳ್ಳುವ ಅರ್ಹತೆಯನ್ನ ಗಿಟ್ಟಿಸಿಕೊಂಡಿತ್ತು. ಎಲ್ಲ ಚೆನ್ನಾಗಿಯೇ ನಡೀತಿದೆ ಎನ್ನುತ್ತಿದ್ದಾಗ ಗಾಂಧಿನಗರದಲ್ಲಿ ಬ್ಯುಸಿಯಾಗಿದ್ದ ಎಚ್ ಡಿ ಕುಮಾರಸ್ವಾಮಿ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟಿದ್ದೇ ತಡ. ಕರ್ನಾಟಕ ಮಾತ್ರವಲ್ಲ, ದಕ್ಷಿಣ ಭಾರತದ ರಾಜಕಾರಣದ ಇತಿಹಾಸದಲ್ಲೇ ದೊಡ್ಡ ದುರಂತವೇ ಸಂಭವಿಸಿಬಿಟ್ಟಿತು. ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಅನ್ನ ಅನಾಮತ್ತಾಗಿ ಕೆಳಕ್ಕಿಳಿಸಿದ ಕುಮಾರಸ್ವಾಮಿ ಬಿಜೆಪಿ ಬೆಂಬಲದಿಂದ ಮುಖ್ಯಮಂತ್ರಿ ಗದ್ದುಗೆಗೆ ಏರಿದ್ರೆ ಯಡಿಯೂರಪ್ಪ ಉಪಮುಖ್ಯಮಂತ್ರಿ. ಪ್ರತಿಪಕ್ಷದ ಸ್ಥಾನಮಾನ ಪಡೀಲಿಕ್ಕೆ ಇಪ್ಪತ್ತು ವರ್ಷ ಕಾದಿದ್ದ ಬಿಜೆಪಿಗೆ ಅಧಿಕಾರ ರಾಜಕಾರಣದ ರುಚಿಯನ್ನ ಕುಮಾರಸ್ವಾಮಿ ತೋರಿಸಿಯೇ ಬಿಟ್ರು. ದಕ್ಷಿಣ ಭಾರತದಲ್ಲಿ ಖಾತೆ ತೆರೆಯಲು ಹೆಣಗುತ್ತಿದ್ದ ಬಿಜೆಪಿಗೆ ಕುಮಾರಸ್ವಾಮಿ ರತ್ನ ಗಂಬಳಿಯನ್ನೇ ಹಾಸಿ welcome ಮಾಡಿಬಿಟ್ರು. ಅಲ್ಲಿಂದ ಬಿಜೆಪಿಯ ಆಟಾಟೋಪ ಶುರುವಾಯ್ತು ನೋಡಿ. ಟ್ವೆಂಟಿ ಟ್ವೆಂಟಿ ಸರ್ಕಾರವು ಒಂದೇ ಟ್ವೆಂಟಿಗೆ ಆಟವನ್ನೇ ಮುಗಿಸಿಬಿಟ್ಟಿತು. ಮತ್ತೊಂದು ಟ್ವೆಂಟಿ ಕೊಡಲಿಲ್ಲವೆಂದು ಯಡಿಯೂರಪ್ಪ ಗೋಳಾಡ್ಕೊಂಡು ರಾಜ್ಯಾದ್ಯಂತ ಓಡಾಡಿ ಮುಂದಿನ ಎಲೆಕ್ಷನ್ ನಲ್ಲಿ ಬಿಜೆಪಿಯನ್ನ ಸ್ವಂತ ಬಲದಿಂದ ಅಧಿಕಾರಕ್ಕೆ ತಂದರು. ಕುಮಾರಸ್ವಾಮಿ ಮತ್ತು ಸಿದ್ದರಾಮಯ್ಯ ಏನೂ ಮಾಡಲಾಗದ ಸ್ಥಿತಿಗೆ ತಲುಪಿ ಗಪ್ಚಿಪ್ಪಾದರು. ಸಿದ್ದರಾಮಯ್ಯನವರ ಆಟ ಮುಗೀತೆಂದು ಭಾವಿಸುತ್ತಿದ್ದಾಗಲೇ ಅದೇನೋ ಅಂತಾರಲ್ಲ, ಇರ್ಲಾರದೆ ಇರುವೆ ಬಿಟ್ಕೊಂಡ ಅಂತ, ಹಾಗೆ ಬಳ್ಳಾರಿಯ ಗಣಿದಣಿಗಳು ಸಿದ್ದರಾಮಯ್ಯ ಅವರನ್ನ ಸದನದಲ್ಲೇ ತಾಕತ್ತಿದ್ರೆ ಬಳ್ಳಾರಿಗೆ ಬನ್ನಿ ನೋಡೋಣ ಅಂತ ಕೆಣಕಿ ಬಿಟ್ರು. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತಾರಲ್ಲ, ಹಾಗೆ ಸಿದ್ದರಾಮಯ್ಯ ಸದನದಲ್ಲೇ ಬಿಜೆಪಿ ವಿರುದ್ಧ ತೋಳು ತಟ್ಟಿಬಿಟ್ರು. ಸದನದಲ್ಲಿ ತೋಳು ತಟ್ಟಿ ಪಂಥಾಹ್ವಾನ ಸ್ವೀಕರಿಸಿದ ಸಿದ್ದರಾಮಯ್ಯ ಬಳ್ಳಾರಿಗೆ ಪಾದಯಾತ್ರೆ ಹೊರಟೇ ಬಿಟ್ರು ನೋಡಿ. ಅಲ್ಲಿಂದ ಶುರುವಾಗಿದ್ದೇ ಸಿದ್ದು ಜಮಾನ, ಅರ್ಥಾತ್ ಸಿದ್ದು ಯುಗ. ಮುಂದಿನ ಎಲೆಕ್ಷನ್ ನಲ್ಲಿ ಬಿಜೆಪಿಯನ್ನ ಹೆಡೆಮುರಿ ಕಟ್ಟಿ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಎಷ್ಟೋ ಕಾಲಾನಂತರ ಬಂದ ಪೂರ್ಣಾವಧಿಯ ಮುಖ್ಯಮಂತ್ರಿ ಅಂತ ಅನಿಸ್ಕೊಂಡ್ರು.
ಅನೇಕ ಯೋಜನೆಗಳು ತಂದರು. ಬಡವರಿಗೆ ಅನ್ನ, ಉದ್ಯೋಗ ಒದಗಿಸಿ ಹಲವಾರು ಜನಪರ ಕೆಲಸಗಳನ್ನ ಮಾಡಿದ್ರು. ಕಾವೇರಿಯಲ್ಲಿ ಬಹಳಷ್ಟು ನೀರು ಹರಿದು ಬಂಗಾಳ ಕೊಲ್ಲಿ ಸೇರಿಕೊಂಡಿದೆ. ಸಿದ್ದರಾಮಯ್ಯನ ಆಪ್ತರು ಆಪರೇಷನ್ಗೆ ಒಳಗಾಗಿ ಬಿಜೆಪಿಯಲ್ಲಿ ಅಧಿಕಾರದ ಸುಖ ಅನುಭವಿಸುತ್ತಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರ ಹೀನತೆಯಲ್ಲಿ ಮಾಗಿದ್ದಾರೆ. ಇದೆಲ್ಲ ಸತ್ಯ ಸಿದ್ದರಾಮಯ್ಯನವರಿಗೆ ಸ್ವಯಂ ವೇದ್ಯವಾಗಿದೆ. ಆದ್ದರಿಂದ ಅವರು ಮತ್ತೆ ಅಹಿಂದ ತತ್ವಗಳ ಮೆಲುಕು ಹಾಕ್ತಿದ್ದಾರೆ. ಬಿಜೆಪಿಯ ಕುತಂತ್ರಗಳಿಗೆ ಅಗ್ರೆಸಿವ್ ಆಗಿ ಉತ್ತರಿಸುತ್ತಿದ್ದಾರೆ. ಆರ್ ಎಸ್ ಎಸ್ ನ ಮೂಲಕ್ಕೆ ಕೈ ಹಾಕಿ ಅದರ ಚೆಡ್ಡಿಗೆ ಬೆಂಕಿ ಕೊಟ್ಟು ಮತ್ತೊಮ್ಮೆ ತೋಳೇರಿಸಿದ್ದಾರೆ. ಇವೆಲ್ಲ ನಡೆಗಳು ಮತ್ತೆ ಕಾಂಗ್ರೆಸ್ಸಿಗೆ ವರವಾಗುವ ಲಕ್ಷಣಗಳು ಗೋಚರಿಸಿದರೂ ಅದನ್ನ ಹೊಸಕಿ ಹಾಕುವ ಕ್ರಿಯೆಗಳೂ ಕೂಡ ಇದೇ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಿದೆ. ಇದನ್ನು ಈಗ ಹೇಳಲೇಬೇಕಾದ ಅನಿವಾರ್ಯತೆಯಿಂದ ಹೇಳ್ತಿದ್ದೇನೆ. ಯಾಕಂದ್ರೆ ಅಧಿಕಾರ ರಾಜಕಾರಣದಲ್ಲಿ ಕಾಂಗ್ರೆಸ್ಗೆ ಬೇರಾರು ವೈರಿಯಲ್ಲ, ಅದರ ಸಾಫ್ಟ್ ಹಿಂದುತ್ವ, ಒಳ ಜಾತೀಯತೆ, ಆಂತರಿಕ ಭ್ರಷ್ಟಾಚಾರಗಳು ಅದರ ಹುಸಿ ಜನಪರತೆಯ ಮುಖವಾಡವನ್ನ ಕಳಚುತ್ತಿವೆ. ಸಿದ್ದರಾಮಯ್ಯ, ಪ್ರಿಯಾಂಕ್ ಖರ್ಗೆ, ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ, ಜಮೀರ್ ಅಹಮದ್ ಮುಂತಾದ ಒಂದಿಬ್ಬರನ್ನ ಬಿಟ್ರೆ ಮಿಕ್ಕವರು ಥೇಟ್ ಬಿಜೆಪಿಯ ಮುಖವಾಣಿಯಂತೆಯೇ ವರ್ತಿಸುತ್ತಾ ದರ್ಪ ತೋರಿಸುತ್ತಿದ್ದಾರೆ. ಮತಾಂತರ ನಿಷೇಧ ಕಾಯ್ದೆ, ಗೋಹತ್ಯೆ ನಿಷೇಧ ಕಾಯ್ದೆ, ಭೂ ತಿದ್ದುಪಡಿಯ ಪಿಟಿಸಿಎಲ್ ಆಕ್ಟ್ಗಳೇ ಮೊದಲಾದ ಅನೇಕ ವಿಷಯಗಳಲ್ಲಿ ಸಿದ್ದರಾಮಯ್ಯ ಮಾತನಾಡಿದಷ್ಟು ಬೇರಾವ ಕಾಂಗ್ರೆಸ್ಸಿನ ನಾಯಕರು ಮಾತನಾಡಿದ್ದಾರೆ? ಹಿಜಾಬ್, ಆಜಾನ್, ಹಲಾಲ್ ವಿಷಯಗಳಲ್ಲಿ ಸಿದ್ದರಾಮಯ್ಯ ಎತ್ತಿದ ದನಿಗೆ ಅದೆಷ್ಟು ನಾಯಕರು ದನಿಗೂಡಿಸಿದ್ದಾರೆ? ಬಿಜೆಪಿ ಪುಂಡ ಪೋಖರಿಗಳು ಸಿದ್ದರಾಮಯ್ಯನವರ ಮೇಲೆ ಮುಗಿ ಬೀಳ್ತಿದ್ರು ಕೂಡ ತನಗೂ ಅದಕ್ಕೂ ಸಂಬಂಧವಿಲ್ಲವೆಂಬಂತೆ ಸುಮ್ಮನಿರ್ತಾರಲ್ಲ, ಯಾಕೆ? ಏನಿವರ ಒಳ ಅಜೆಂಡಾ? ಕಾಂಗ್ರೆಸ್ ಅಧಿಕಾರಕ್ಕೆ ಬರದಿದ್ದರೂ ಚಿಂತೆ ಇಲ್ಲ, ಸಿದ್ದರಾಮಯ್ಯ ಮಾತ್ರ ಮುಖ್ಯಮಂತ್ರಿ ಕುರ್ಚಿಯ ಕಡೆಗೆ ಮರಳಬಾರದು ಅನ್ನೋ ಹಕೀಕತ್ತು ಇದ್ದಂತಿದೆ.